ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ದಿಲ್ಲಿಯ ನೂತನ ಮುಖ್ಯಮಂತ್ರಿಯಾಗಿ rekha gupta ಅವರು ಫೆಬ್ರವರಿ 20ರಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ಮುಂದೆ ಅನೇಕ ಸವಾಲುಗಳು ಕೂಡ ಇವೆ. ಸಾಲು ಸಾಲು ಭರವಸೆಗಳನ್ನು ಈಡೇರಿಸೋ ದೊಡ್ಡ ಚಾಲೆಂಜ್ ಕೂಡ ಅವರ ಮೈ ಮೇಲಿದೆ. ಈಗಾಗಲೇ rekha gupta ಅಧಿಕಾರವನ್ನು ಸ್ವೀಕಾರ ಮಾಡ್ತಿದ್ದಂತೆ ರೆಬಲ್ ಕೂಡ ಆಗಿದ್ದಾರೆ. ರೆಡಿ ಟು ಆಕ್ಷನ್ ಅಂತ rekha gupta ತಮ್ಮ ಅಧಿಕಾರವನ್ನು ಚಲಾಯಿಸೋಕ್ಕೂ ಕೂಡ ಮುಂದಾಗಿದ್ದಾರೆ. ಇತ್ತ ದಿಲ್ಲಿ CM rekha gupta ಅವರ ಹಳೆಯ ವಿಡಿಯೋ ಇನ್ನೊಂದು ಕಡೆ ಪ್ರತಿಪಕ್ಷಗಳು ವೈರಲ್ ಮಾಡ್ತಾ ಇದ್ರೆ, ಟ್ರೋಲ್ ಮಾಡ್ತಾ ಇದ್ರೆ, ಇನ್ನು ಕೇಜ್ರಿವಾಲ್ ಅವರ ದುಂದು ವೆಚ್ಚವನ್ನ ಒಂದು ಪೈಸೆ ಕೂಡ ಬಿಡದಂತೆ ಕಕ್ಕಿಸ್ತೀನಿ ಅಂತ ಹೇಳಿ rekha gupta ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಗರಂ ಕೂಡ ಆಗಿದ್ದಾರೆ. ಸ್ನೇಹಿತರೆ, rekha gupta ಅವರ ಆಡಳಿತ ವೈಖರಿ ಹೇಗಿದೆ, ಅಧಿಕಾರವನ್ನ ಸ್ವೀಕಾರ ಮಾಡಿದಂಥ ಎರಡೇ ದಿನದಲ್ಲಿ ಅವರ ಕೆಲಸದ ಸ್ಟೈಲ್ ಕಂಡು ದಿಲ್ಲಿ ಜನತೆ ಖುಷಿ ಪಡೋ ಮಟ್ಟಿಗೆ ಅವ್ರ ಕೆಲಸವನ್ನ ಮಾಡಿದ್ದೇನು, ಇನ್ನು ಟ್ರೋಲ್ ಆಗ್ತಿರೋದು ಯಾಕೆ ಅನ್ನೋದನ್ನು ಕೂಡ ವಿವರವಾಗಿ ನೋಡ್ತಾ ಹೋಗೋಣ. rekha gupta ಅವರ ಆಯ್ಕೆ ದಿಲ್ಲಿ ಜನತೆಗೆ ಅಚ್ಚರಿಯನ್ನುಂಟು ಮಾಡಿದ್ರೂ ಕೂಡ ಅವರ ನಂಬಿಕೆಗಳನ್ನು ನಿರಾಸೆ ಮಾಡದೆ ಅವರೆಲ್ಲರ ಭರವಸೆಗಳನ್ನು ಕೂಡ ಈಡೇರಿಸಬೇಕು. ಇದು ಒಂದು ಕಡೆ ಜವಾಬ್ದಾರಿ ಅವರಿಗೆ. ಈಗಾಗಲೇ ಆಮ್ ಆದ್ಮಿ ಪಕ್ಷದ ಮಾಜಿ ಮುಖ್ಯಮಂತ್ರಿ ಕೂಡ ಇದೇ rekha gupta ಅವರ ಬೆನ್ನನ್ನು ಹತ್ತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಮೋದಿ ಗ್ಯಾರಂಟಿ ಆದಂಥ ಮಹಿಳೆಯರಿಗೆ ಮಾಸಿಕವಾಗಿ 2500 ರೂಪಾಯಿಗಳನ್ನ ಕೊಡ್ತೀವಿ ಅಂತ ಬಿಜೆಪಿ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿತ್ತು. ಅದನ್ನ ಶೀಘ್ರವೇ ಅನುಷ್ಠಾನಕ್ಕೆ ತರಲೇಬೇಕು ಅಂತ ಒತ್ತಡವನ್ನು ಕೂಡ ಹೇರ್ತಿದ್ದಾರೆ. ಅದು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಆ ಕೆಲಸವನ್ನು ಕೂಡ ಅವರು ಚಾಚು ತಪ್ಪದೆ ಮಾಡ್ತಿದ್ದಾರೆ. ಇನ್ನ ಆಮ್ ಆದ್ಮಿ ಕಳೆದ 10 ವರ್ಷಗಳ ಕಾಲ ನಡೆಸಿದಂಥ ಆಡಳಿತ ಕಂಡು ಬೇಸತ್ತಿರೋ ದಿಲ್ಲಿ ಜನತೆಗೆ rekha gupta ಅವರ ಆಡಳಿತ ಹೊಸ ಸಂಚಲನವನ್ನು ಕೂಡ ಮೂಡಿಸ್ಬೇಕಾಗತ್ತೆ. ಅದಕ್ಕೆ ಕೊಟ್ಟಿರ್ತಕ್ಕಂತಹ ಜವಾಬ್ದಾರಿ ಕರ್ತವ್ಯಗಳನ್ನ ಮರೆತು ಇವರು ಕೆಲಸವನ್ನು ನಿರ್ವಹಿಸೋ ಹಾಗೆ ಇಲ್ಲ. ಕೊಟ್ಟಂತ ಭರವಸೆಗಳನ್ನ ಈಡೇರಿಸಲೇಬೇಕು. rekha gupta ಅವರು ಮುಂದಿರ್ತಕ್ಕಂಥ ದೊಡ್ಡ ಸವಾಲುಗಳಲ್ಲಿ ಒಂದು ಕೂಡ ಮಿಸ್ ಆದ್ರೂ ದಿಲ್ಲಿ ಜನತೆ ಸಿಡಿದೇಳೋದ್ರಲ್ಲಿ ಅನುಮಾನವೇ ಇಲ್ಲ. ಹೊಸ ಆರ್ಥಿಕ ವರ್ಷದ ಬಜೆಟ್ನಲ್ಲಿ ಕೊಟ್ಟಂತ ಭರವಸೆಗಳಿಗೆಲ್ಲ ಎಷ್ಟು ಹಣವನ್ನ ಮೀಸಲಿಡಬೇಕು ಅನ್ನೋ ಗೊಂದಲದಲ್ಲಿ ಈಗಾಗಲೇ rekha gupta ಟೀಮ್ ಸರ್ಕಸ್ ಮಾಡ್ತಾ ಇದೆ. ಯಾಕೆಂದ್ರೆ ಅಷ್ಟೊಂದು ಭರವಸೆಗಳನ್ನು ಕೂಡ ಕೊಟ್ಟು ಬಿಟ್ಟಿದ್ದಾರೆ. ಮಾರ್ಚ್ 8ರ ಒಳಗೆ ಮಹಿಳೆಯರಿಗೆ 2500 ರೂಪಾಯಿ ಕೊಡಬೇಕು, ಆಯುಷ್ಮಾನ್ ಭಾರತ್ ಯೋಜನೆ ಅನುಷ್ಠಾನಕ್ಕೆ ತರಬೇಕು, ಯಮುನಾ ನದಿ ಸ್ವಚ್ಛತೆ ಅತಿ ಶೀಘ್ರದಲ್ಲಿ ಅನುಷ್ಠಾನಕ್ಕೆ ತರಲೇಬೇಕು. ಅದು ಕೂಡ ಅನಿವಾರ್ಯ ಕೂಡ. ಯಾಕೆ ಅಂದ್ರೆ ಈ ಮುಂಚೆ ಆಮ್ ಆದ್ಮಿ ಅಧಿಕಾರಕ್ಕೆ ಬಂದ 2 ವರ್ಷಗಳಲ್ಲಿ ನಾವು ಇದನ್ನು ಸ್ವಚ್ಛ ಮಾಡ್ತೀವಿ ಅಂತ ಮೋಸ ಮಾಡಿತ್ತು. ಇದೀಗ ಇದನ್ನೇ ಚುನಾವಣಾ ಪ್ರಚಾರದಲ್ಲೂ ಕೂಡ ಇದೇ ಬಿಜೆಪಿ ಅಸ್ತ್ರವಾಗಿಟ್ಟುಕೊಂಡು ಪದೇ ಪದೇ ಅದನ್ನೇ ಹೇಳ್ತಾ ಈಗಾಗಲೇ ಗೆದ್ದು ಬೀಗ್ತಾ ಇದೆ. ಆಮ್ ಆದ್ಮಿ ಕೈಲಿ ಆಗದಂಥ ಕೆಲಸವನ್ನ ನಾವು ಮಾಡಿ ತೋರಿಸ್ತೀವಿ ಅಂತ ಇದೇ ಬಿಜೆಪಿ ತುಂಬಾ ಬಿಲ್ಡಪ್ ಕೊಟ್ಟಿತ್ತು. ಅದು ಈಗ ಅನಿವಾರ್ಯ, ಅದನ್ನ ಕೆಲಸವನ್ನ ಮಾಡಿ ತೋರಿಸ್ಬೇಕಾಗತ್ತೆ. ಇನ್ನೊಂದು ಕಡೆ AAP ಮಾಡಿದಂಥ ಸಾಲದ ಕೊರತೆ ದೊಡ್ಡದಾಗಿದೆ. ಚುನಾವಣಾ ಪ್ರಚಾರದ ವೇಳೆ ಇದೇ ಬಿಜೆಪಿ ಮಹಿಳೆಯರಿಗೆ ಉಚಿತ ವಿದ್ಯುತ್ತು, ನೀರು, ಬಸ್ ಪ್ರಯಾಣ ಸೇರಿದಂತೆ AAP ಸರ್ಕಾರ ಏನೆಲ್ಲ ಕೊಡ್ತಾ ಇತ್ತೋ ಅದೆಲ್ಲ ಭರವಸೆಗಳನ್ನು ನಾವು ಕೂಡ ಮುಂದುವರಿಸ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಇದಕ್ಕೆಲ್ಲ ಈಗ ಹಣವನ್ನ ಹೊಂದಿಸಲೇಬೇಕು, ಅದು ಅನಿವಾರ್ಯ ಕೂಡ ಆಗಿದೆ.
ಈ ಎಲ್ಲದರ ನಡುವೆ rekha gupta ನಾನು ನಿಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಭರವಸೆಗಳನ್ನು ಖಂಡಿತ ಈಡೇರಿಸ್ತೀನಿ ಅನ್ನೋ ಮುಖಾಂತರವಾಗಿ ಪ್ರತಿಪಕ್ಷಗಳ ಟೀಕೆಗೆ ಕೌಂಟರ್ ಕೂಡ ಕೊಟ್ಟಿದ್ದಾರೆ. ಕೇಜ್ರಿವಾಲ್ಗೂ ಕೂಡ ಎಚ್ಚರಿಕೆಯನ್ನು ನೀಡಿದ್ದು ಮತ್ತೆ ಇದೇ ಕೇಜ್ರಿವಾಲ್ನ ಜೈಲಿಗೆ ಕಳಿಸುವ ಮಾತುಗಳನ್ನು ಕೂಡ ಆಡಿರೋದು. ಯಾಕೆ ನಾನು ಟೇಕ್ ಇನ್ ಟು ಅನ್ ಆಕ್ಷನ್ ಅಂತ ಆರಂಭದಲ್ಲಿ ಹೇಳಿದೆ ಅಂದರೆ, ಕೇಜ್ರಿವಾಲ್ ಸೋತ್ರು ಕೂಡ ಸಂಕಷ್ಟ ತಪ್ಪಲಿಲ್ಲ ಅನ್ನುವಂತಾಗ್ಬಿಟ್ಟಿದೆ. ಕೇಜ್ರಿವಾಲ್ ಅಧಿಕಾರದಲ್ಲಿದ್ದಾಗ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಒಂದೊಂದು ಪೈಸೆನೂ ಕೂಡ ನಾನು ಬಿಡೋದಿಲ್ಲ, ಎಲ್ಲದಕ್ಕೂ ಕೂಡ ತನಿಖೆಯನ್ನು ಎದುರಿಸಬೇಕಾಗತ್ತೆ, ಒಂದು ರೂಪಾಯಿನೂ ಬಿಡದೆ ಕಕ್ಕಿಸ್ತೀನಿ ಅಂತ ಹೇಳಿ rekha gupta ಪರೋಕ್ಷವಾಗಿ ಟಾಂಟ್ ಕೊಟ್ಟು ಬಿಟ್ಟಿದ್ದಾರೆ. ಆಮ್ ಆದ್ಮಿ ನಾಯಕರ ಚಳಿಯನ್ನು ಬಿಡಿಸ್ಬಿಟ್ಟಿರೋದು. ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದಂಥ ಕೆಲವೇ ಗಂಟೆಗಳಲ್ಲಿ ಈಗಾಗಲೇ ಎಲ್ಲ ಇಲಾಖೆಯ ಸ್ಥಿತಿಗತಿಗಳನ್ನು ಕೂಡ ತಿಳಿದುಕೊಳ್ಳೋಕೆ ಎಲ್ಲ ಫೈಲ್ಗಳನ್ನು ಕೂಡ ತಮ್ಮ ಟೇಬಲ್ಗೆ ತರಿಸಿಕೊಂಡಿದ್ದಾರೆ. ಎಲ್ಲಿ ಯಾವ ಕೆಲಸ ಆಗಿಲ್ಲ, ಯಾವುದು ಉದ್ದೇಶಪೂರ್ವಕವಾಗಿ ಪೆಂಡಿಂಗ್ ಇದೆ, ಯಾರು ದುಡ್ಡು ತಿಂದಿದ್ದಾರೆ, ಎಲ್ಲ ಲೆಕ್ಕಾಚಾರಗಳು ಕೂಡ ಜೋರಾಗಿ ನಡೀತಾ ಇದೆ. ಸದ್ಯ ಆಗ್ಬೇಕಾಗಿರೋ ಕಲ್ಯಾಣ ಯೋಜನೆಗಳಿಗೂ ಕೂಡ ವಿನ್ಯಾಸವನ್ನು ಸಿದ್ಧಪಡಿಸಿ ಅಂತ ಹಿರಿಯ ಅಧಿಕಾರಿಗಳಿಗೂ ಕೂಡ ಆರ್ಡರ್ ಕೊಟ್ಟುಬಿಟ್ಟಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರನ್ನ ಭೇಟಿಯಾಗಿ ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೆ rekha gupta ಮುಂದಿರ್ತಕ್ಕಂಥ ಪ್ಲಾನ್ಗಳ ಬಗ್ಗೆ ಸ್ಪಷ್ಟವಾಗಿ ಒಂದು ಮೆಸೇಜ್ ಕೂಡ ಕೊಟ್ಟರು. ಸರ್ಕಾರ ಮೊದಲ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಹೊಸ ಆಡಳಿತಕ್ಕಾಗಿ 100 ದಿನಗಳ ಯೋಜನೆಗೆ ಈಗಾಗಲೇ ಅನುಮೋದನೆ ಕೂಡ ಸಿಕ್ಕಿದೆ. ಒಂದ್ ಕಡೆ ಯಮುನಾ ನದಿಯನ್ನು ಸ್ವಚ್ಛಗೊಳಿಸ್ಲಿಕ್ಕೆ, ನದಿ ದಂಡೆಯನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ನಿರ್ಧಾರ ಕೂಡ ಮಾಡಿಬಿಟ್ಟಾಗಿದೆ. ವಿಧಾನಸಭೆಯಲ್ಲಿ ಬಾಕಿ ಇರೋ CAG ವರದಿಗಳನ್ನು ಕೂಡ ಮಂಡಿಸ್ಲಿಕ್ಕೆ ಅನುಮತಿ ಕೂಡ ಸಿಕ್ಕಾಗ್ಬಿಟ್ಟಿದೆ. ಇನ್ನು ಪ್ರತಿ ಕುಟುಂಬಕ್ಕೂ ಆರೋಗ್ಯ ರಕ್ಷಣೆ ನೀಡುವ ಕೇಂದ್ರ ಸರ್ಕಾರದ ಅನುದಾನಿತ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಗೂ ಕೂಡ ಅದನ್ನು ಕೂಡ ಅನುಷ್ಠಾನ ತರಲಿಕ್ಕೂ ಕೂಡ ತೀರ್ಮಾನಗೊಳಿಸಲಾಗಿದೆ. ಇದು ಹೊಸ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಂಥ 100 ದಿನಗಳ ಯೋಜನೆಯನ್ನು ಸಿದ್ಧಪಡಿಸಲಾಗಿದೆ ಈಗಾಗಲೇ rekha gupta ಅವರು. ಸ್ನೇಹಿತರೆ, ಇನ್ನು ಪರೋಕ್ಷವಾಗಿ ಟಾಂಟ್ ಕೊಟ್ಟಿದ್ದು ಯಾರು? ಅರವಿಂದ್ ಕೇಜ್ರಿವಾಲ್ರಿಗೆ. ಕೇಜ್ರಿವಾಲ್ ಅವರು ಶೀಶ್ ಮಹಲ್ಗೆ ಸುರಿದಂಥ 38 ಕೋಟಿ ರೂಪಾಯಿ ಹಣದ ಬಗ್ಗೆನೂ ಕೂಡ ಕೌಂಟ್ರ್ ಕೊಟ್ಟಿದ್ದು ಹೇಗೆ ಅಂದ್ರೆ, ನಮ್ಮ ಸರ್ಕಾರ ಮುಖ್ಯಮಂತ್ರಿ ಅಥವಾ ಪಕ್ಷವನ್ನು ವೈಭವೀಕರಿಸೋ ಕೆಲಸದಲ್ಲಿ ಸಾರ್ವಜನಿಕರ ಸರ್ಕಾರಿ ನಿಧಿಯ ಒಂದು ಪೈಸೆ ಹಣವನ್ನು ಕೂಡ ವ್ಯರ್ಥವಾಗೋಕ್ ಬಿಡೋದಿಲ್ಲ. ಈ ರೀತಿಯಾಗಿ ಹೇಳ್ತಾನೆ ಕೇಜ್ರಿವಾಲ್ ಅವರ ಭ್ರಷ್ಟಾಚಾರವನ್ನ ಬಯಲಿಗೆಳೆಯೋ ಕೆಲಸವನ್ನು rekha gupta ಮಾಡಿದ್ರು. ಒಟ್ಟಾರೆಯಾಗಿ rekha gupta ಅವರು ಚಾರ್ಜ್ ಅನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ದೆಹಲಿಯಲ್ಲಿ ಬರೋಬ್ಬರಿ 27 ವರ್ಷಗಳ ನಂತರ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಬಿಜೆಪಿ ದೆಹಲಿಯಲ್ಲಿ ಮಹಿಳಾ ಶಾಸಕಿಗೆ ಮಣೆ ಹಾಕಿದೆ. rekha gupta ಅವರು ಯಾವುದೇ ವಿವಾದಗಳಲ್ಲೂ ಕೂಡ ಸಿಲುಕಿಲ್ಲ. ಶುದ್ಧ ಹೆಸರು ಮತ್ತೆ ಶುದ್ಧ ಹಸ್ತರು ಕೂಡ.
ವಕೀಲೆ ಕೂಡ ಆಗಿರ್ತಕ್ಕಂಥವ್ರು ಬುದ್ಧಿವಂತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ವಿವಾದಗಳಲ್ಲಿಯೂ ಕೂಡ ಆಕಿ ಇಲ್ಲ, ಕಳೆದ 3 ದಶಕಗಳಿಂದಲೂ ಕೂಡ ಬಿಜೆಪಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೊಚ್ಕೊಳ್ತಾ ಇದ್ದಂಥ ಬಿಜೆಪಿಗೆ ಮುಖಭಂಗ ಮಾಡಲಿಕ್ಕೆ ಪ್ರತಿಪಕ್ಷಗಳು ಕೂಡ ಕಾದ್ಕೊಳ್ತಿವೆ. ಸದ್ಯ ಅದನ್ನ ಯಶಸ್ವಿಯಾಗಿ ಮಾಡಲಿಕ್ಕೂ ಕೂಡ ರೇಖಾ ಗುಪ್ತಾ ಅವರ ಹಳೆಯ ವಿಡಿಯೋ ಒಂದನ್ನ ವೈರಲ್ ಕೂಡ ಮಾಡ್ತಿದ್ದಾರೆ. ಸ್ನೇಹಿತರು, ರೇಖಾ ಗುಪ್ತಾ ಅವರು 3 ಬಾರಿ ದೆಹಲಿ ಪಾಲಿಕೆ ಕೌನ್ಸಿಲರ್ ಆಗಿದ್ದರು. ಯಾವ ವಿಡಿಯೋ ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದೆಹಲಿಯಲ್ಲಿ ಬಿಜೆಪಿ ಮೇಯರ್ ಚುನಾವಣೆಯಲ್ಲಿ ಸೋತ ಸಂದರ್ಭದಲ್ಲಿ ಕೌನ್ಸಿಲ್ ಸಭಾಂಗಣದಲ್ಲಿರ್ತಕ್ಕಂಥ ಕುರ್ಚಿ, ಮೇಜು ಹಾಗೂ ಮೈಕ್ಗಳಿಗೆ ಹಾನಿ ಮಾಡಿದ್ರು. ಆ ಥರದ ಒಂದು ವಿಡಿಯೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋನ ಹಂಚಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಕೂಡ ಇವರು ದೆಹಲಿಯ ನೂತನ ಮುಖ್ಯಮಂತ್ರಿ, ಈ ವಿಡಿಯೋವನ್ನು ಹಂಚಿಕೊಂಡು ಕೆಲವರು ದೆಹಲಿಯ ಜನರೇ ಪುಣ್ಯವಂತರು ಅಂತ ಕೆಲವೊಬ್ಬರು ಟೀಕೆಯನ್ನ ಮಾಡ್ತಾ ಇರೋದು. ಸ್ನೇಹಿತರೆ, ಈಗ ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಅದೇನೇ ಇರಲಿ, ಹರಿಯಾಣ ಮೂಲದಂಥ ಮಹಿಳೆ, ಆರಂಭದಲ್ಲಿ ನಿಮಗೆಲ್ಲ ಗೊತ್ತಿರುವ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದ್ದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅವ್ರ ತಂದೆ ಕೆಲಸ ಮಾಡ್ತಾ ಇದ್ದು, ರೇಖಾ ಅವರಿಗೆ 2 ವರ್ಷ ತುಂಬಿದಾಗ ಇಡೀ ಕುಟುಂಬ ದೆಹಲಿಗೆ ಸ್ಥಳಾಂತರಗೊಳ್ತು. ಅದಾದ ನಂತರ ದೆಹಲಿಯಲ್ಲೇ ಪ್ರೌಢ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣವನ್ನು ಪೂರೈಸಿ ಕಾನೂನು ಪದವಿ ಪಡೆದು ವೃತ್ತಿಯಲ್ಲಿ ವಕೀಲೆ ಕೂಡ ಆಗಿ ಇನ್ನು ಪಾಲಿಕೆಯ ಕೌನ್ಸಿಲ್ ಕೂಡ ಆಗಿ ಇಷ್ಟು ಮಟ್ಟಕ್ಕೆ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರೇಖಾ ಗುಪ್ತಾ ಇದೇ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿರೋದು. ಶಾಲಿಮಾರ್ ಬಾಗ್ ವಿಧಾನಸಭಾ ಕ್ಷೇತ್ರದಿಂದ ಶಾಸಕಿಯಾಗಿ ಆಯ್ಕೆಯಾದಂಥ ಒಬ್ಬ ಮಹಿಳೆಗೆ ಒಂದಿಷ್ಟು ಆಳ ಅಗಲ ಅಥವಾ ಸಚಿವೆ ಕೂಡ ಆಗಿ ಕೂಡ ಕೆಲಸ ಮಾಡಿಲ್ಲ, ಮುಖ್ಯಮಂತ್ರಿ ಅಥವಾ ಯಾವುದೇ ಹುದ್ದೆಗಳನ್ನು ಕೂಡ ಅವರು ನಿರ್ವಹಿಸಿಲ್ಲ. ಮೊದಲ ಬಾರಿಗೆ ಈ ರೀತಿಯಾದಂಥ ಮುಖ್ಯಮಂತ್ರಿ ಪಟ್ಟವನ್ನು ಕೊಡ್ತಾರೆ ಅಂದರೆ ಅದು ಕೂಡ ಇಷ್ಟು ಕೊರತೆಗಳನ್ನು ನೀಗಿಸ್ಲಿಕ್ಕೆ ಅಚ್ಚರಿ ಆಯ್ಕೆ ರೂಪದಲ್ಲಿ ರೇಖಾ ಅವ್ರನ್ನ ದೆಹಲಿಯ ನೂತನ ಸಾರಥಿಯಾಗಿ ಬಿಜೆಪಿ ಆಯ್ಕೆ ಮಾಡುತ್ತೆ ಅಂದರೆ ಅವ್ರದ್ದು ಒಂದಿಷ್ಟು ಆಲೋಚನೆಗಳು, ಮುಂದಾಲೋಚನೆಗಳು ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ನೋಡೋಣ, ಇಷ್ಟೆಲ್ಲ ಭರವಸೆಗಳನ್ನು ಈಡೇರಿಸುವಲ್ಲಿ ರೇಖಾ ಗುಪ್ತಾ ಅವರು ಹೇಗೆ ಯಶಸ್ವಿ ಆಗ್ತಾರೆ ಅನ್ನೋದು ಕೂಡ ಕಾದ್ ನೋಡೋಣ.